ಇನ್ನು ಅಧಿಕಾರಿಗಳು ತೋರಿಕೆಗೆ ಮಾತ್ರ ಸ್ಥಳ ಮಹಜರು ಮಾಡ್ತಿದ್ದಾರೆ ಅಂತ ಎಚ್ ಡಿ ರೇವಣ್ಣ ಪರವಾಗಿ ವಕಾಲತ್ತು ವಹಿಸಿರೋ ವಕೀಲರು ಇದೀಗ ಆರೋಪ ಮಾಡಿದ್ದಾರೆ. ತೋರಿಕೆಗೆ ಮಾತ್ರ ಅಧಿಕಾರಿಗಳು ಸ್ಥಳ ಮಹಜರು ಮಾಡ್ತಿದ್ದಾರೆ, ಮನೆಯಲ್ಲಿ ಯಾರೂ ಇಲ್ಲದಾಗ ಈ ಒಂದು ಮಹಜರು ಪ್ರಕ್ರಿಯೆ ನಡೆದಿದೆ ಅಂತ ಬೆಂಗಳೂರಿನಲ್ಲಿ ರೇವಣ್ಣ ಪರ ವಕೀಲ ಗೋಪಾಲ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನೋಟಿಸ್ ಕೊಟ್ಟಿದ್ರು ನಮ್ಮನ್ನ ಮನೆಯ ಒಳಗಡೆ ಬಿಟ್ಟಿಲ್ಲ, ಸ್ಥಳ ಮಹಜರು ಸಂದರ್ಭದಲ್ಲಿ ನೋಟಿಸ್ ಕೊಟ್ಟಿದ್ದಾರೆ, ಆದ್ರೆ ನಮ್ಮನ್ನ ಮನೆಯ ಒಳಗಡೆ ಬಿಟ್ಟಿಲ್ಲ ಅನ್ನುವಂತ ಆರೋಪ ಮಾಡಿದ್ದಾರೆ ವಕೀಲ ಗೋಪಾಲ್. ಸ್ಥಳ ಮಹಜರು ಬಳಿಕ ನಮಗೂ ಕೂಡ ದಾಖಲೆಗಳನ್ನ ನೀಡಬೇಕು, ಏನೆಲ್ಲ ಆಯಿತು, ಯಾವೆಲ್ಲ ಒಂದು ವೇಳೆ ಸಾಕ್ಷಿಗಳು ಸಿಕ್ಕರೆ ಆ ಕುರಿತಾಗಿ ನಮಗೆ ದಾಖಲೆ ನೀಡಬೇಕು, ಸಿಆರ್‌ಪಿಸಿ ಕಾಯ್ದೆಯಡಿ ನಮಗೂ ಕೂಡ ದಾಖಲೆ ನೀಡಬೇಕು, ಹೀಗಿದ್ದು ಕೂಡ ಸ್ಥಳ ಮಹಜರುಗೆ ನಮ್ಮನ್ನ ಮನೆಯ ಒಳಗಡೆ ಬಿಟ್ಟಿಲ್ಲ ಅನ್ನುವಂಥ ಆರೋಪವನ್ನ ಇದೀಗ ಎಚ್ ಡಿ ರೇವಣ್ಣ ಪರವಾಗಿ ವಕಾಲತ್ತು ವಹಿಸಿರೋ ಲಾಯರ್ ಗೋಪಾಲ್ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಏನಕ್ಕೆ ಬಿಡಲಿಲ್ಲ ಅಂದರೆ ನೋಟಿಸ್ ಕೊಟ್ಬಿಟ್ಟು ನೀವು ಮಾಜರಿ ಪ್ರಕ್ರಿಯೆ ಭಾಗವಹಿಸಬೇಕು ಅಂತ ನೋಟಿಸ್ ಕೊಟ್ಬಿಟ್ಟು ಒಳಗೆ ಬಿಡಲಿಲ್ಲ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಅವ್ರು ಯಾರೋ ಒಬ್ಬ ಒಂದು ಪಕ್ಷದ ಪರವಾಗಿ ಒಬ್ಬ ಏಜೆಂಟ್ ಪರವಾಗಿ ಮಾಡ್ತಿದ್ದಾರೆ ಅನ್ಸುತ್ತೆ. ಎಸ್, ಅಲ್ಲಿ ಅಲ್ಲಿ ಮಾಜ ಪ್ರಕ್ರಿಯೆ ಮಾಡಬೇಕಾದ್ರೆ ಆ ಮಾಜ ಪ್ರಕ್ರಿಯೆ ನೋಟಿಸ ನನಗೆ ಸಂಬಂಧಪಟ್ಟಂಥ ನಮ್ಮ ಕ ಮನೆಯವರು ನನಗೆ ಆಥರೈಸ್ ಕೊಡಲಾಗಿ ನಾನು ಅವತ್ತು ನೋಟಿಸನ್ನು ನನ್ನ ಆಥರೈಸ್ ನೋಟನ್ನು ಎಸ್ I ಟಿ ಅವ್ರಿಗೆ ಕೊಟ್ಟು ಅವರಿಂದ ನಾನು ನೋಟಿಸನ್ನು ರಿಸೀವ್ ಮಾಡ್ಕೊಂಡು ಮಾಜ ಪ್ರಕ್ರಿಯೆ ಏನೆಲ್ಲ ಮಾಡಬೇಕಾಯಿತು ಅದಕ್ಕೆ ಸಹಕಾರಗಳನ್ನು ನೀಡಿದ್ವಿ.
ಬೆಂಗಳೂರು ನಿವಾಸದಲ್ಲಿ.
ಅವತ್ತು ನನ್ನ ನಮ್ಮ ಸನ್ನಿಧಾನದಲ್ಲೇ ನಮ್ಮ ನಮ್ಮ ಜೊತೆಯಲ್ಲೇ ಇಟ್ಕೊಂಡೇ ಮಾಜ ಪ್ರಕ್ರಿಯೆಗಳನ್ನು ಮಾಡಿದ್ರು. ಆದರೆ ಕೆಲವೊಂದು ವಿಚಾರಗಳನ್ನ ಸಂತ್ರಸ್ತೆ ಮಹಿಳೆ ಆಗಿರೋದ್ರಿಂದ ಕೆಲವೊಂದು ವಿಚಾರವನ್ನು ಬಿಟ್ಟು ಇನ್ನು ಉಳಿದ ಇಲ್ಲ ಅಂತ ವಿಚಾರಗಳಿಗೆ ನಾವು ಸ ನಮ್ಮನ್ನು ಸೇರಿಸ್ಕೊಂಡು ಮಾಡಿದ್ದಾರೆ.
ಅಲ್ಲ, ಇವತ್ತು
ಆದರೆ ಇವತ್ತು ನಮಗೆ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಬಂದಂಥ ಶಾತ್ ಅವ್ರು ಏನು ಒಳೇಶ್ಪುರದಲ್ಲಿ ಮಾಜ ಪ್ರಕ್ರಿಯೆ ನಡೀತು ಅವತ್ತೇ ನನಗೆ ನೀವು ಯಾವ ನೀವು ಸ್ವ ಮಂಡೇ ನೀವು ಹಾಜರಿರಬೇಕು ಅಂತ ಕೊಟ್ಟಿದ್ದಾರೆ. ಆದರೆ ಬೆಳಗ್ಗೆ ನಿನ್ನೆನೂ ಸಹ ಫೋನ್ ಮಾಡಿ ನನಗೆ ನೀವು ಮಾಜ ಪ್ರಕ್ರಿಯೆಗೆ ಭಾಗವಹಿಸಬೇಕು, ನೋಟಿಸ್ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ದಾರೆ. ಬೆಳಗ್ಗೆಯಿಂದನೂ ಮಾರ್ನಿಂಗಿಂದಲೂ ನನಗೆ ತ್ರೀಯಿಂದ ಫೋರ್ ಟೈಮ್ ನನಗೆ ನನಗೆ ಫೋನ್ ಮಾಡಿದ್ದಾರೆ. ನೀವು ಸರ್ ಇಷ್ಟು ಟೈಮಿಗೆ ನಾವು ಬರ್ತೀವಿ, ದಯಮಾಡಿ ನೀವು ಹಾಜರಿರಬೇಕು ಅಂತ ಹೇಳಿದ್ದಾರೆ. ಆದರೆ ಹಾಜರಿದ್ದಂಥ ಸಂದರ್ಭದಲ್ಲಿ ನನ್ನ ಹೊರಗಡೆ ಬಿಟ್ಟಿದ್ದಾರೆ, ಅವ್ರ ಒಳಗಡೆ ಅವ್ರಿಗೆ ಏನು ಅವಶ್ಯಕತೆ ಇದನ್ನು ಅದನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದಾರೆ.
ಅಂದರೆ ಈಗ ಈ ಹಿಂದೆ ಕೂಡ
ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ನಾನು ಅದನ್ನೇ ಪ್ರಶ್ನೆ ಮಾಡಿದ್ದೀನಿ ಅವರಿಗೆ ಫೋನಲ್ಲಿ. ನಾನು ಒಳಗಡೆ ಹೋಗೋಕ್ಕಾಗಲಿಲ್ಲ. ಮತ್ತೆ ಅವ್ರು ಯಾವ ಮೇ ಅವರು ಐವ ಫೋನ್ ಮಾಡಿದ್ರು ನನಗೆ, ಅವರಿಗೆ ಫೋನ್ ಮಾಡಿ ಪ್ರಶ್ನೆ ಮಾಡಿದ್ದೀನಿ, ನೀವು ನನಗೆ ಮತ್ತು ನನಗೆ ಏನಕ್ಕೆ ನೀವು ನೋಟಿಸ್ ಕೊಟ್ಟಿದ್ದೀರಿ, ಅವಶ್ಯಕತೆ ಅವರು ನಿಮ್ಮ ಅವಶ್ಯಕತೆ ನಮಗಿಲ್ಲ ಅಂತ ಹೇಳಿದ್ದಾರೆ ಅವರು.
ಏನು ಹೇಳಿದ್ರು ಅದಕ್ಕೆ? ನಾನು ನೋಟಿಸ್ ಕೊಟ್ಟಿದ್ದೀರಿ ಅಂತ ನೀವು ಪ್ರಶ್ನೆ ಕೇಳಿದ್ರಲ್ಲ, ಅದಕ್ಕೆ ಮತ್ತೆ ಯಾಕೆ ಕೊಟ್ರಿ ಅಂತ?
ನಾನು ಅವಶ್ಯಕತೆ ನಾನು ಅದನ್ನೇ ಪ್ರಶ್ನೆ ಮಾಡಿದ್ದೀನಿ, ಅವಶ್ಯಕತೆ ಇಲ್ಲ ನನಗೆ, ನಿಮಗೆ ನೋಟಿಸ್ನ ಕೊಡಬೇಕಾಯಿತು, ಬರೋಕ್ಕೆ ಹೇಳಿ ಕೊಟ್ಟಿದ್ವಿ ಅಷ್ಟೇ, ನೀವು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ.
ನೋಟಿಸಲ್ಲಿ ಏನು ಹೇಳಿದ್ದಾರೆ?
ನೋಟಿಸಲ್ಲಿ ನೋಡಿ ಇಲ್ಲೇ
ಅಲ್ಲ, ಏನು ಹೇಳಿದ್ದಾರೆ ನೀವು ಓದ್ಕೊಂಡಿದ್ದೀರಲ್ಲ?
ಹಂಗೆ ಹಂಗೆ. ಅಲ್ಲಲ್ಲ, ಹಂಗೆ ಹೇಳಿ, ಏನು ಹೇಳಿದ್ದಾರೆ ಅಂತ ಹೇಳಿ ಸರ್.
ನೋಡಿ, ಒಣೇಶ್ಪುರ ಟೌನ್ ಪೊಲೀಸ್ ಠಾಣೆ crime number one nought seven bar twenty four column number one three fifty four A three fifty four D five three seventy six five nought six five nought nine I P C ಪ್ರಕರಣ ತನಿಖಾಧಿಕಾರಿಯಾದ ನಾನು ಈ ಕಟ್ಟಡದಲ್ಲಿ ತನಿಖೆ ಸಲುವಾಗಿ ಪರಿಶೀಲನೆ ನಡೆಸಬೇಕಾಗಿರುವುದರಿಂದ ಕಾಲಂ ನಂಬರ್ ಹಂಡ್ರೆಡ್ ಭಾರತೀಯ ದಂಡ ಪ್ರಕ್ರಿಯೆ ಸಮಿತಿ ಅಡಿ ತಿಳಿಸಿರುವಂತೆ ಸ್ಥಳವನ್ನು ಶೋಧನೆ ಮತ್ತು ತಪಾಸಣೆ ಮಾಡುವ ಯಾವುದೇ ಸ್ಥಳವನ್ನು ಸ್ಥಳವನ್ನು ಮುಚ್ಚಲಾಗಿದ್ದಲ್ಲಿ ಅಂತಹ ಸ್ಥಳದಲ್ಲಿ ವಾಸಿಸುವ ಅಥವಾ ಉಸ್ತುವಾರಿ ನೋಡಿಕೊಂಡಿರುವ ಯಾವುದೇ ವ್ಯಕ್ತಿಯು ಅಧಿಕಾರಿಯ ಕೋರಿಕೆ ಮೇರೆಗೆ ಮತ್ತು ವಾರೆಂಟನ್ನು ಕಾರ್ಯಗತಗೊಳಿಸುವ ವ್ಯಕ್ತಿ ಇತರ ವ್ಯಕ್ತಿಯ ಬೇಡಿಕೆ ಮೇರೆಗೆ ಮತ್ತು ವಾರೆಂಟನ್ನು ಸಲ್ಲಿಸುವಾಗ ನಿ ಪ್ರವೇಶವನ್ನು ಅನುಮತಿಸಬೇಕೆಂದು ಇದ್ದು, ತಾವು ಈ ಕೇಸಿನ ತನಿಖಾ ಸಂಬಂಧ ಮೇಲ್ಕಂಡ ಕಾನೂನು ಅಡಿಯಲ್ಲಿ ತಮಗೆ ಪ್ರವೇಶಿಸಿ ಮಹಜರ್ ಕ್ರಮ ಜರುಗಿಸಲು ಅನುಮತಿ ನೀಡಿ ತನಿಖೆಗೆ ಸಹಕರಿಸಲು ಸೂಚಿಸಲಾಗಿದೆ. ತನಿಖೆಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.